ಇವತ್ತು ಬಿಬಿಎಂಪಿ ನೌಕರರ ಪ್ರತಿಭಟನೆ ಇದೆ. ಇವತ್ತು ಹಾಗಾದ್ರೆ ಬಿಬಿಎಂಪಿ ಕಚೇರಿಗಳು ಬಂದ್ ಆಗತ್ವಾ ಅನ್ನುವಂತಹ ಪ್ರಶ್ನೆ. ಬೇರೆ ಬೇರೆ ಬೇಡಿಕೆಗಳಿದೆ, ಆ ಬೇಡಿಕೆಗಳೆಲ್ಲವೂ ಕೂಡ ಈಡೇರಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ ಬಿಬಿಎಂಪಿ ನೌಕರರ ಪ್ರತಿಭಟನೆ. ಹಾಗಾದ್ರೆ ಇವತ್ತು ಬಿಬಿಎಂಪಿ ಬಿಬಿಎಂಪಿ ಕಚೇರಿಗಳು ಕಾರ್ಯನಿರ್ವಹಿಸಲ್ವಾ, ಬಂದಿರುತ್ತಾ, ಬಂದ್ ಆಗುತ್ತಾ ಅನ್ನುವಂತಹ ಪ್ರಶ್ನೆ. ನೌಕರರ ಪ್ರತಿಭಟನೆಗೆ ಪೌರ ಕಾರ್ಮಿಕರು ಕೂಡ ಈಗ ಬೆಂಬಲವನ್ನ ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ಇವತ್ತು ಪೌರ ಕಾರ್ಮಿಕರು ಕೆಲಸ ಮಾಡಲ್ಲ ಅನ್ನುವಂಥದ್ದು ಈಗಾಗಲೇ ಹೇಳಿರುವಂತಹ ವಿಚಾರ. Bengaluru ಲ್ಲಿ ಕಸ ಎತ್ತೋದಾಗಿರ್ಬೋದು ಅಥವಾ ಇವತ್ತು ಯಾವುದೇ ಕಸದ ಗಾಡಿಗಳು ಕೆಲಸ ಮಾಡೋದಿಲ್ಲ ಒಂದು, ಮತ್ತೊಂದು ಕಡೆಯಲ್ಲಿ ಬಿಬಿಎಂಪಿ ನೌಕರರು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಬಿಬಿಎಂಪಿ ಕಚೇರಿಗಳೆಲ್ಲವೂ ಬಂದ್ ಇರುವಂತಹ ಸಾಧ್ಯತೆ ಇದೆ. ಇವತ್ತು ಪ್ರತಿಭಟನೆಗೆ ಪೌರ ಕಾರ್ಮಿಕರು ಕೂಡ ಸಾಥ್ ನೀಡ್ತಾ ಇರೋದ್ರಿಂದ ಅವರು ಕೂಡ ಇರೋದಿಲ್ಲ. ಹಾಗಾಗಿ ಕಂಪ್ಲೀಟ್ ಆಗಿ ಬಿಬಿಎಂಪಿ ಎಲ್ಲವೂ ಕೂಡ ಬಂದಿರುತ್ತಾ ಅನ್ನುವಂತ ಒಂದು ಪ್ರಶ್ನೆ ಬಂದಿರುತ್ತೆ ಅನ್ನುವಂಥದ್ದನ್ನ ಹೇಳಲಾಗ್ತಾ ಇದೆ. ಮತ್ತು ಬಿಬಿಎಂಪಿ ನೌಕರರ ಪ್ರತಿಭಟನೆ ಇದೆ. ಇವತ್ತು ಹಾಗಾದ್ರೆ ಬಿಬಿಎಂಪಿ ಕಚೇರಿಗಳು ಬಂದ್ ಆಗತ್ವಾ ಅನ್ನುವಂತಹ ಪ್ರಶ್ನೆ. ಬೇರೆ ಬೇರೆ ಬೇಡಿಕೆಗಳಿದೆ, ಆ ಬೇಡಿಕೆಗಳೆಲ್ಲವೂ ಕೂಡ ಈಡೇರಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ ಬಿಬಿಎಂಪಿ ನೌಕರರ ಪ್ರತಿಭಟನೆ. ಹಾಗಾದ್ರೆ ಇವತ್ತು ಬಿಬಿಎಂಪಿ ಬಿಬಿಎಂಪಿ ಕಚೇರಿಗಳು ಕಾರ್ಯನಿರ್ವಹಿಸಲ್ವಾ, ಬಂದಿರುತ್ತಾ, ಬಂದ್ ಆಗುತ್ತಾ ಅನ್ನುವಂತಹ ಪ್ರಶ್ನೆ. ನೌಕರರ ಪ್ರತಿಭಟನೆಗೆ ಪೌರ ಕಾರ್ಮಿಕರು ಕೂಡ ಈಗ ಬೆಂಬಲವನ್ನ ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ಇವತ್ತು ಪೌರ ಕಾರ್ಮಿಕರು ಕೆಲಸ ಮಾಡಲ್ಲ ಅನ್ನುವಂಥದ್ದು ಈಗಾಗಲೇ ಹೇಳಿರುವಂತಹ ವಿಚಾರ. Bengaluru ಲ್ಲಿ ಕಸ ಎತ್ತೋದಾಗಿರ್ಬೋದು ಅಥವಾ ಇವತ್ತು ಯಾವುದೇ ಕಸದ ಗಾಡಿಗಳು ಕೆಲಸ ಮಾಡೋದಿಲ್ಲ ಒಂದು, ಮತ್ತೊಂದು ಕಡೆಯಲ್ಲಿ ಬಿಬಿಎಂಪಿ ನೌಕರರು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಬಿಬಿಎಂಪಿ ಕಚೇರಿಗಳೆಲ್ಲವೂ ಬಂದ್ ಇರುವಂತಹ ಸಾಧ್ಯತೆ ಇದೆ. ಇವತ್ತು ಪ್ರತಿಭಟನೆಗೆ ಪೌರ ಕಾರ್ಮಿಕರು ಕೂಡ ಸಾಥ್ ನೀಡ್ತಾ ಇರೋದ್ರಿಂದ ಅವರು ಕೂಡ ಇರೋದಿಲ್ಲ. ಹಾಗಾಗಿ ಕಂಪ್ಲೀಟ್ ಆಗಿ ಬಿಬಿಎಂಪಿ ಎಲ್ಲವೂ ಕೂಡ ಬಂದಿರುತ್ತಾ ಅನ್ನುವಂತ ಒಂದು ಪ್ರಶ್ನೆ ಬಂದಿರುತ್ತೆ ಅನ್ನುವಂಥದ್ದನ್ನ ಹೇಳಲಾಗ್ತಾ ಇದೆ. ಮತ್ತು ಬಿಬಿಎಂಪಿ ನೌಕರರ ಪ್ರತಿಭಟನೆ ಇದೆ. ಇವತ್ತು ಹಾಗಾದ್ರೆ ಬಿಬಿಎಂಪಿ ಕಚೇರಿಗಳು ಬಂದ್ ಆಗತ್ವಾ ಅನ್ನುವಂತಹ ಪ್ರಶ್ನೆ. ಬೇರೆ ಬೇರೆ ಬೇಡಿಕೆಗಳಿದೆ, ಆ ಬೇಡಿಕೆಗಳೆಲ್ಲವೂ ಕೂಡ ಈಡೇರಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ ಬಿಬಿಎಂಪಿ ನೌಕರರ ಪ್ರತಿಭಟನೆ. ಹಾಗಾದ್ರೆ ಇವತ್ತು ಬಿಬಿಎಂಪಿ ಬಿಬಿಎಂಪಿ ಕಚೇರಿಗಳು ಕಾರ್ಯನಿರ್ವಹಿಸಲ್ವಾ, ಬಂದಿರುತ್ತಾ, ಬಂದ್ ಆಗುತ್ತಾ ಅನ್ನುವಂತಹ ಪ್ರಶ್ನೆ. ನೌಕರರ ಪ್ರತಿಭಟನೆಗೆ ಪೌರ ಕಾರ್ಮಿಕರು ಕೂಡ ಈಗ ಬೆಂಬಲವನ್ನ ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ಇವತ್ತು ಪೌರ ಕಾರ್ಮಿಕರು ಕೆಲಸ ಮಾಡಲ್ಲ ಅನ್ನುವಂಥದ್ದು ಈಗಾಗಲೇ ಹೇಳಿರುವಂತಹ ವಿಚಾರ. Bengaluru ಲ್ಲಿ ಕಸ ಎತ್ತೋದಾಗಿರ್ಬೋದು ಅಥವಾ ಇವತ್ತು ಯಾವುದೇ ಕಸದ ಗಾಡಿಗಳು ಕೆಲಸ ಮಾಡೋದಿಲ್ಲ ಒಂದು. ಮತ್ತೊಂದು ಕಡೆಯಲ್ಲಿ ಬಿಬಿಎಂಪಿ ನೌಕರರು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಬಿಬಿಎಂಪಿ ಕಚೇರಿಗಳೆಲ್ಲವೂ ಬಂದ್ ಇರುವಂತಹ ಸಾಧ್ಯತೆ ಇದೆ. ಇವತ್ತು ಪ್ರತಿಭಟನೆಗೆ ಪೌರ ಕಾರ್ಮಿಕರು ಕೂಡ ಸಾಥ್ ನೀಡ್ತಾ ಇರೋದ್ರಿಂದ ಅವರು ಕೂಡ ಇರೋದಿಲ್ಲ. ಹಾಗಾಗಿ ಕಂಪ್ಲೀಟ್ ಆಗಿ ಬಿಬಿಎಂಪಿ ಎಲ್ಲವೂ ಕೂಡ ಬಂದಿರುತ್ತಾ ಅನ್ನುವಂತ ಒಂದು ಪ್ರಶ್ನೆ ಬಂದಿರುತ್ತೆ ಅನ್ನುವಂಥದ್ದನ್ನ ಹೇಳಲಾಗ್ತಾ ಇದೆ. ಮತ್ತು ಬಿಬಿಎಂಪಿ ನೌಕರರ ಪ್ರತಿಭಟನೆ ಇದೆ. ಇವತ್ತು ಹಾಗಾದ್ರೆ ಬಿಬಿಎಂಪಿ ಕಚೇರಿಗಳು ಬಂದ್ ಆಗತ್ವಾ ಅನ್ನುವಂತ ಪ್ರಶ್ನೆ. ಬೇರೆ ಬೇರೆ ಬೇಡಿಕೆಗಳಿದೆ. ಆ ಬೇಡಿಕೆಗಳೆಲ್ಲವೂ ಕೂಡ ಈಡೇರಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ ಬಿಬಿಎಂಪಿ ನೌಕರರ ಪ್ರತಿಭಟನೆ. ಹಾಗಾದ್ರೆ ಇವತ್ತು ಬಿಬಿಎಂಪಿ ಬಿಬಿಎಂಪಿ ಕಚೇರಿಗಳು ಕಾರ್ಯನಿರ್ವಹಿಸಲ್ವಾ, ಬಂದಿರುತ್ತಾ, ಬಂದ್ ಆಗುತ್ತಾ ಅನ್ನುವಂತ ಪ್ರಶ್ನೆ. ನೌಕರರ ಪ್ರತಿಭಟನೆಗೆ ಪೌರ ಕಾರ್ಮಿಕರು ಕೂಡ ಈಗ ಬೆಂಬಲವನ್ನ ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ಇವತ್ತು ಪೌರ ಕಾರ್ಮಿಕರು ಕೆಲಸ ಮಾಡಲ್ಲ ಅನ್ನುವಂಥದ್ದು ಈಗಾಗಲೇ ಹೇಳಿರುವಂತಹ ವಿಚಾರ. Bengaluru ಲ್ಲಿ ಕಸ ಎತ್ತೋದಾಗಿರ್ಬೋದು ಅಥವಾ ಇವತ್ತು ಯಾವುದೇ ಕಸದ ಗಾಡಿಗಳು ಕೆಲಸ ಮಾಡೋದಿಲ್ಲ ಒಂದು. ಮತ್ತೊಂದು ಕಡೆಯಲ್ಲಿ ಬಿಬಿಎಂಪಿ ನೌಕರರು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಬಿಬಿಎಂಪಿ ಕಚೇರಿಗಳೆಲ್ಲವೂ ಬಂದ್ ಇರುವಂತಹ ಸಾಧ್ಯತೆ ಇದೆ. ಇವತ್ತು ಪ್ರತಿಭಟನೆಗೆ ಪೌರ ಕಾರ್ಮಿಕರು ಕೂಡ ಸಾಥ್ ನೀಡ್ತಾ ಇರೋದ್ರಿಂದ ಅವರು ಕೂಡ ಇರೋದಿಲ್ಲ. ಹಾಗಾಗಿ ಕಂಪ್ಲೀಟ್ ಆಗಿ ಬಿಬಿಎಂಪಿ ಎಲ್ಲವೂ ಕೂಡ ಬಂದಿರುತ್ತಾ ಅನ್ನುವಂತ ಒಂದು ಪ್ರಶ್ನೆ ಬಂದಿರುತ್ತೆ ಅನ್ನುವಂಥದ್ದನ್ನ ಹೇಳಲಾಗ್ತಾ ಇದೆ. ಮತ್ತು ಬಿಬಿಎಂಪಿ ನೌಕರರ ಪ್ರತಿಭಟನೆ ಇದೆ. ಇವತ್ತು ಹಾಗಾದ್ರೆ ಬಿಬಿಎಂಪಿ ಕಚೇರಿಗಳು ಬಂದ್ ಆಗತ್ವಾ ಅನ್ನುವಂತ ಪ್ರಶ್ನೆ. ಬೇರೆ ಬೇರೆ ಬೇಡಿಕೆಗಳಿದೆ. ಆ ಬೇಡಿಕೆಗಳೆಲ್ಲವೂ ಕೂಡ ಈಡೇರಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ ಬಿಬಿಎಂಪಿ ನೌಕರರ ಪ್ರತಿಭಟನೆ. ಹಾಗಾದ್ರೆ ಇವತ್ತು ಬಿಬಿಎಂಪಿ ಬಿಬಿಎಂಪಿ ಕಚೇರಿಗಳು ಕಾರ್ಯನಿರ್ವಹಿಸಲ್ವಾ, ಬಂದಿರುತ್ತಾ, ಬಂದ್ ಆಗುತ್ತಾ ಅನ್ನುವಂತ ಪ್ರಶ್ನೆ. ನೌಕರರ ಪ್ರತಿಭಟನೆಗೆ ಪೌರ ಕಾರ್ಮಿಕರು ಕೂಡ ಈಗ ಬೆಂಬಲವನ್ನ ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ಇವತ್ತು ಪೌರ ಕಾರ್ಮಿಕರು ಕೆಲಸ ಮಾಡಲ್ಲ ಅನ್ನುವಂಥದ್ದು ಈಗಾಗಲೇ ಹೇಳಿರುವಂತಹ ವಿಚಾರ. Bengaluru ಲ್ಲಿ ಕಸ ಎತ್ತೋದಾಗಿರ್ಬೋದು ಅಥವಾ ಇವತ್ತು ಯಾವುದೇ ಕಸದ ಗಾಡಿಗಳು ಕೆಲಸ ಮಾಡೋದಿಲ್ಲ ಒಂದು. ಮತ್ತೊಂದು ಕಡೆಯಲ್ಲಿ ಬಿಬಿಎಂಪಿ ನೌಕರರು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಬಿಬಿಎಂಪಿ ಕಚೇರಿಗಳೆಲ್ಲವೂ ಬಂದ್ ಇರುವಂತಹ ಸಾಧ್ಯತೆ ಇದೆ. ಇವತ್ತು ಪ್ರತಿಭಟನೆಗೆ ಪೌರ ಕಾರ್ಮಿಕರು ಕೂಡ ಸಾಥ್ ನೀಡ್ತಾ ಇರೋದ್ರಿಂದ ಅವರು ಕೂಡ ಇರೋದಿಲ್ಲ. ಹಾಗಾಗಿ ಕಂಪ್ಲೀಟ್ ಆಗಿ ಬಿಬಿಎಂಪಿ ಎಲ್ಲವೂ ಕೂಡ ಬಂದಿರುತ್ತಾ ಅನ್ನುವಂತ ಒಂದು ಪ್ರಶ್ನೆ ಬಂದಿರುತ್ತೆ ಅನ್ನುವಂಥದ್ದನ್ನ ಹೇಳಲಾಗ್ತಾ ಇದೆ.
ಇವತ್ತು ಬಿಬಿಎಂಪಿ ನೌಕರರ ಪ್ರತಿಭಟನೆ ಇದೆ. ಇವತ್ತು ಹಾಗಾದ್ರೆ ಬಿಬಿಎಂಪಿ ಕಚೇರಿಗಳು ಬಂದ್ ಆಗತ್ವಾ ಅನ್ನುವಂತ ಪ್ರಶ್ನೆ. ಬೇರೆ ಬೇರೆ ಬೇಡಿಕೆಗಳಿದೆ. ಆ ಬೇಡಿಕೆಗಳೆಲ್ಲವೂ ಕೂಡ ಈಡೇರಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ ಬಿಬಿಎಂಪಿ ನೌಕರರ ಪ್ರತಿಭಟನೆ. ಹಾಗಾದ್ರೆ ಇವತ್ತು ಬಿಬಿಎಂಪಿ ಬಿಬಿಎಂಪಿ ಕಚೇರಿಗಳು ಕಾರ್ಯನಿರ್ವಹಿಸಲ್ವಾ, ಬಂದಿರುತ್ತಾ, ಬಂದ್ ಆಗುತ್ತಾ ಅನ್ನುವಂತ ಪ್ರಶ್ನೆ. ನೌಕರರ ಪ್ರತಿಭಟನೆಗೆ ಪೌರ ಕಾರ್ಮಿಕರು ಕೂಡ ಈಗ ಬೆಂಬಲವನ್ನ ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ಇವತ್ತು ಪೌರ ಕಾರ್ಮಿಕರು ಕೆಲಸ ಮಾಡಲ್ಲ ಅನ್ನುವಂಥದ್ದು ಈಗಾಗಲೇ ಹೇಳಿರುವಂತಹ ವಿಚಾರ. ಬೆಂಗಳೂರಲ್ಲಿ ಕಸ ಎತ್ತೋದಾಗಿರ್ಬೋದು ಅಥವಾ ಇವತ್ತು ಯಾವುದೇ ಕಸದ ಗಾಡಿಗಳು ಕೆಲಸ ಮಾಡೋದಿಲ್ಲ ಒಂದು, ಮತ್ತೊಂದು ಕಡೆಯಲ್ಲಿ ಬಿಬಿಎಂಪಿ ನೌಕರರು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಬಿಬಿಎಂಪಿ ಕಚೇರಿಗಳೆಲ್ಲವೂ ಬಂದ್ ಇರುವಂತಹ ಸಾಧ್ಯತೆ ಇದೆ. ಇವತ್ತು ಪ್ರತಿಭಟನೆಗೆ ಪೌರ ಕಾರ್ಮಿಕರು ಕೂಡ ಸಾಥ್ ನೀಡ್ತಾ ಇರೋದ್ರಿಂದ ಅವರು ಕೂಡ ಇರೋದಿಲ್ಲ. ಹಾಗಾಗಿ ಕಂಪ್ಲೀಟ್ ಆಗಿ ಬಿಬಿಎಂಪಿ ಎಲ್ಲವೂ ಕೂಡ ಬಂದಿರುತ್ತಾ ಅನ್ನುವಂತ ಒಂದು ಪ್ರಶ್ನೆ ಬಂದಿರುತ್ತೆ ಅನ್ನುವಂಥದ್ದನ್ನ ಹೇಳಲಾಗ್ತಾ ಇದೆ. ಮತ್ತು ಬಿಬಿಎಂಪಿ ನೌಕರರ ಪ್ರತಿಭಟನೆ ಇದೆ. ಇವತ್ತು ಹಾಗಾದ್ರೆ ಬಿಬಿಎಂಪಿ ಕಚೇರಿಗಳು ಬಂದ್ ಆಗತ್ವಾ ಅನ್ನುವಂತ ಪ್ರಶ್ನೆ. ಬೇರೆ ಬೇರೆ ಬೇಡಿಕೆಗಳಿದೆ. ಆ ಬೇಡಿಕೆಗಳೆಲ್ಲವೂ ಕೂಡ ಈಡೇರಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ ಬಿಬಿಎಂಪಿ ನೌಕರರ ಪ್ರತಿಭಟನೆ. ಹಾಗಾದ್ರೆ ಇವತ್ತು ಬಿಬಿಎಂಪಿ ಬಿಬಿಎಂಪಿ ಕಚೇರಿಗಳು ಕಾರ್ಯನಿರ್ವಹಿಸಲ್ವಾ, ಬಂದಿರುತ್ತಾ, ಬಂದ್ ಆಗುತ್ತಾ ಅನ್ನುವಂತ ಪ್ರಶ್ನೆ. ನೌಕರರ ಪ್ರತಿಭಟನೆಗೆ ಪೌರ ಕಾರ್ಮಿಕರು ಕೂಡ ಈಗ ಬೆಂಬಲವನ್ನ ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ಇವತ್ತು ಪೌರ ಕಾರ್ಮಿಕರು ಕೆಲಸ ಮಾಡಲ್ಲ ಅನ್ನುವಂಥದ್ದು ಈಗಾಗಲೇ ಹೇಳಿರುವಂತಹ ವಿಚಾರ. ಬೆಂಗಳೂರಲ್ಲಿ ಕಸ ಎತ್ತೋದಾಗಿರ್ಬೋದು ಅಥವಾ ಇವತ್ತು ಯಾವುದೇ ಕಸದ ಗಾಡಿಗಳು ಕೆಲಸ ಮಾಡೋದಿಲ್ಲ ಒಂದು, ಮತ್ತೊಂದು ಕಡೆಯಲ್ಲಿ ಬಿಬಿಎಂಪಿ ನೌಕರರು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಬಿಬಿಎಂಪಿ ಕಚೇರಿಗಳೆಲ್ಲವೂ ಬಂದ್ ಇರುವಂತಹ ಸಾಧ್ಯತೆ ಇದೆ. ಇವತ್ತು ಪ್ರತಿಭಟನೆಗೆ ಪೌರ ಕಾರ್ಮಿಕರು ಕೂಡ ಸಾಥ್ ನೀಡ್ತಾ ಇರೋದ್ರಿಂದ ಅವರು ಕೂಡ ಇರೋದಿಲ್ಲ. ಹಾಗಾಗಿ ಕಂಪ್ಲೀಟ್ ಆಗಿ ಬಿಬಿಎಂಪಿ ಎಲ್ಲವೂ ಕೂಡ ಬಂದಿರುತ್ತಾ ಅನ್ನುವಂತ ಒಂದು ಪ್ರಶ್ನೆ ಬಂದಿರುತ್ತೆ ಅನ್ನುವಂಥದ್ದನ್ನ ಹೇಳಲಾಗ್ತಾ ಇದೆ.